ಅಕ್ಕಿಯಿಂದ ನುಚ್ಚಕ್ಕಿ ಮುದ್ದೆ ಮಾಡೋದು ಹೇಗೆ ಅಂತ ನಾನು ಇವತ್ತು ತೋರಿಸ್ತೀನಿ. ನೋಡಿ, ಅಕ್ಕಿನ ತೊಳೆದು ಆಮೇಲೆ ಮಿಕ್ಸಿಗೆ ಹಾಕಿ ಸುಮ್ಮನೆ ಜಸ್ಟ್ ಒಂದು ಎರಡು ಸಾರಿ ಆಡಿಸಿದ್ರೆ ಸಾಕು, ಅದು ನುಚ್ಚಾಗುತ್ತೆ. ಇದನ್ನು ಆಲ್ರೆಡಿ ನಾನು ತೊಳೆದಿದ್ದೀನಿ. ಸೊ ಹಾಗಾಗಿ ನಾನು ಡೈರೆಕ್ಟ್ ನೀರು ಮಿಕ್ಸ್ ಮಾಡಿ ನಂಗೆ ನೀರು ಎಷ್ಟು ಬೇಕೋ ಕ್ವಾಂಟಿಟಿ ನೋಡಿಕೊಂಡು ನಾನು ಇವಾಗ ಇಡ್ತಾಯಿದ್ದೀನಿ. ಆಮೇಲೆ ಅದನ್ನು ಕುದಿಯೋದಕ್ಕೆ ಇಡಬೇಕು. ಅದು ಚೆನ್ನಾಗಿ ಕುದಿ ಬರ್ತಾ ಬರ್ತಾ ನೀಟಾಗಿ ಸ್ಮ್ಯಾಶ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾವು ಅಕ್ಕಿನಲ್ಲಿ ಮಾಡಿದ್ರೆ ಈ ಥರ ಇರೋದಿಲ್ಲ ಮುದ್ದೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ಒಂದ್ಸರಿ ಟೇಸ್ಟ್ ಮಾಡಿ ನೋಡಿ, ಪದೇ ಪದೇ ನೀವೇ ಮಾಡ್ಕೊಂಡು ತಿನ್ನೋ ಥರ ಇರುತ್ತೆ ಮುದ್ದೆ ಇದು. ಇದಕ್ಕೆ ನಿಮಗೆ ಎಷ್ಟು ಹಸಿಟ್ಟು ಬೇಕೋ ಅದು ನೋಡಿಕೊಂಡು ಹಸಿಟ್ಟು ಸ್ವಲ್ಪನೇ ಹಾಕ್ಕೊಂಡು ಬೇಕಾದ್ರೆ ತಿರುಗಿಸ್ಬೋದು. ಮತ್ತು ಬಿಗಿನರ್ಸು ಇದನ್ನು ಟ್ರೈ ಮಾಡಿ ನೋಡಿ, ಸ್ವಲ್ಪನೂ ಗಂಟಾಗಲ್ಲ, ತುಂಬಾ ಈಸಿ, ಬೇಗನೂ ತಿರುಗಿಸ್ಬೋದು. ಸ್ವಲ್ಪ ನೀವು ಹೆಂಗೆ ಹಸಿಟ್ಟು ಹಾಕಿದ್ರೂ ಅದು ಗಂಟು ಆಗೋದಕ್ಕೆ ಚಾನ್ಸೇ ಇಲ್ಲ. ಜಸ್ಟ್ ಅದನ್ನು ಸ್ವಲ್ಪ ಮಾತ್ರ ತಿರುಗಿಸಿ ಲೋ ಫ್ಲೇಮಲ್ಲಿಟ್ಟು ಅದನ್ನು ಕ್ಲೋಸ್ ಮಾಡಿ ಬೇಯಿಸಿ ಚೆನ್ನಾಗಿ. ಆಮೇಲೆ ಅದನ್ನು ನೀಟಾಗಿ ತಿರುಗಿಸಿ ಮುದ್ದೆನ ಒಂದು ಮುದ್ದೆ ಕೋಲು ಏನಿರುತ್ತೆ ಅದರ ಸಹಾಯ ಇಟ್ಕೊಂಡು ಮುದ್ದೆನ ತಿರುಗಿಸಿದ ಮೇಲೆ ಇನ್ನೊಂದು ಸರಿ ಸುಮ್ಮನೆ ಸ್ವಲ್ಪ ಬೇಯೋಕ್ಕಿಟ್ಟರೆ ಸಾಕು. ನೀವು ತುಂಬ ಹೊತ್ತೇನು ಬೇಯಿಸಬೇಕು ಅಂತ ಏನಿಲ್ಲ, ಅದನ್ನು ಜಸ್ಟು ಒಂದು ಮತ್ತೆ ಒಂದು 20 ಸೆಕೆಂಡ್ಸ್ ಲೋ ಫ್ಲೇಮಲ್ಲೇ, ಫಸ್ಟೇ ಚೆನ್ನಾಗಿ ಬೆಂದಿರುತ್ತಲ್ಲ. ಸೊ ಇವಾಗ ಬೆಂದಿದೆ ಇದು, ನೀವು ನೋಡ್ಬೋದು. ನೋಡಿ, ಒಂದು ಕಲ್ ಮೇಲೆ ನೀಟಾಗಿ ತಕ್ಕೋಬೇಕು, ತಪ್ಪಲೆನಲ್ಲಿ ಸುಮ್ಮನೆ ಮುದ್ದೆ ವೇಸ್ಟ್ ಮಾಡಬಾರ್ದು. ಸೊ ಕಂಪ್ಲೀಟಾಗಿ ಅದನ್ನು ತೆಗೆದು ನಾನು ಕಲ್ ಮೇಲೆ ಹಾಕ್ಕೊಂಡು, ಮೊದಲೇ ನೀರು ಹಾಕಿರ್ಬೇಕು ಕಲ್ಲಿಗೆ, ಜಾಸ್ತಿ ನೀರು ಅದ್ಕೋಬಾರ್ದು. ನೀಟಾಗಿ ನೋಡಿ, ನಾನು ಏನು ಜಾಸ್ತಿ ಕಷ್ಟಪಡಲೇ ಇಲ್ಲ. ನೋಡಿ ಎಷ್ಟು ನೀಟಾಗಿ ಬಂದಿದೆ, ಎಲ್ಲೂ ಏನು ಇದಾಗಿಲ್ಲ, ತುಂಬ ಚೆನ್ನಾಗಿರುತ್ತೆ ಮುದ್ದೆ. ಟ್ರೈ ಮಾಡಿ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಸಪೋರ್ಟ್ ಮಾಡಿ. ಹಾಗೆ ನೀವು ಮಾಡಿದ ಮೇಲೆ ಇದು ಹೇಗೆ ಬಂತು ರಿಸಲ್ಟ್ ಅನ್ನೋದನ್ನು ನನಗೊಂದು ಕಾಮೆಂಟ್ ಹಾಕಿ. ಇದನ್ನು ಕಾಳು ಸಾರು ಜೊತೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಏನು ಟೇಸ್ಟ್ ಇರುತ್ತೆ ಅಂದರೆ ವಾವ್ ಅಂತ ನಿಮಗೆ ಅನಿಸುತ್ತೆ. ಸೊ ಟ್ರೈ ಮಾಡಿ ನೋಡಿ ನಿಮ್ಮ ಮನೇಲಿ ಒಂದ್ಸರಿ.